ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಹಿಂದಿನ ವಿಡಿಯೋದಲ್ಲಿ ನಾವು Karnataka ದಲ್ಲಿ ಉತ್ತರ Karnataka ದ ಭಾಗದ ಶಾಸಕರೊಬ್ಬರು Karnataka ವನ್ನು ಎರಡು ಭಾಗ ಮಾಡಿ ಪ್ರತ್ಯೇಕ ರಾಜ್ಯವನ್ನು ಕೇಳೋದ್ರ ಬಗ್ಗೆ ಇವರು ಪತ್ರವನ್ನು ಬರೆದಿದ್ದಾರೆ. ಈ ಹಿಂದೆ ಈ ಪ್ರತ್ಯೇಕತೆ ಬಗ್ಗೆ ಕೂಗು ಹಾಕಿದ್ದವರು ಯಾರು, ಮತ್ತೆ ಮತ್ತೆ ಅಖಂಡ Karnataka ವನ್ನು ಯಾಕೆ ಇವರು ಎರಡು ಭಾಗ ಮಾಡಬೇಕಂತೇಳಿ ಮಾತಾಡ್ತಿದ್ದಾರೆ, ಅದರ ಹಿನ್ನೆಲೆ, ಇತಿಹಾಸ, ಇವರು ಪ್ರತ್ಯೇಕತೆ ಕೇಳೋದ್ರ ಬಗ್ಗೆ ಇವರ ಉದ್ದೇಶ ಏನು ಅನ್ನೋದೆಲ್ಲವನ್ನು ಕೂಡ ಇದೇ ವಿಡಿಯೋದಲ್ಲೇ ನಾವು ನೋಡೋಣ. ಹಾಗೆ ಎಷ್ಟು ಜಿಲ್ಲೆಗಳನ್ನು ಇವರು ಸಪ್ರೇಟ್ ಮಾಡಿ ಇವರು ಒಂದು ರಾಜ್ಯವನ್ನಾಗಿ ಮಾಡಬೇಕಂತೇಳಿ ಕೇಳ್ತಿದ್ದಾರೆ, ಎಲ್ಲವನ್ನು ಕೂಡ ಇದೇ ವಿಡಿಯೋದಲ್ಲೇ ನಾನು ಹೇಳ್ತೀನಿ. ಅದಕ್ಕಿಂತ ಮುನ್ನ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಈಗಾಗಲೇ ನಿನ್ನೆಯಿಂದ ಹೆಚ್ಚು ಚರ್ಚೆ ಆಗ್ತಿರುವಂಥದ್ದು ಕಾಂಗ್ರೆಸ್ನ ಶಾಸಕರಾಗಿರುವಂಥ rajukage ಅನ್ನುವಂಥವರು ಹದಿನೈದು ಜಿಲ್ಲೆಗಳನ್ನು ಸೇರಿಸಿ ಉತ್ತರ Karnataka ಪ್ರತ್ಯೇಕವಾದ ರಾಜ್ಯವನ್ನು ಮಾಡಬೇಕಂತೇಳಿ ಕೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಒಂದಷ್ಟು ಜನಕ್ಕೆ ಪತ್ರವನ್ನು ಬರೆದಿದ್ದಾರೆ. ಇಲ್ಲಿ Karnataka ದ ರಾಜ್ಯಪಾಲರು ಆಗಿರುವಂಥ ತಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಬರೆದಿದ್ದಾರೆ. ಹಾಗೆ ರಾಷ್ಟ್ರಪತಿ ಮುರ್ಮು ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಹಾಗೆ Karnataka ದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಅವರಿಗೂ ಪತ್ರವನ್ನು ಕ ಬರೆದು ಹದಿನೈದು ಜಿಲ್ಲೆಗಳನ್ನು ಸೇರಿಸಿ ಇವರು ಉತ್ತರ Karnataka ಪ್ರತ್ಯೇಕ ರಾಜ್ಯವನ್ನು ಕೇಳಿದ್ದಾರೆ. ಅವರು ಯಾವ ಯಾವ ಜಿಲ್ಲೆಗಳನ್ನು ಸೇರಿಸಿದ್ದಾರೆ ಅನ್ನೋದನ್ನು ಮೊದಲು ನೋಡೋಣ ನಾವು. ಇಲ್ಲಿ ಮೊದಲಿಗೆ ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ಹಾವೇರಿ, ವಿಜಯನಗರ, ಬಳ್ಳಾರಿ, ದಾವಣಗೆರೆ ಇಷ್ಟೂ ಜಿಲ್ಲೆಗಳನ್ನು ಸೇರಿಸಿ ಇವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಕೂಗನ್ನು ಹಾಕಿದ್ದಾರೆ. ಹಾಗೆ ಈ ಹಿಂದೆ ಕೂಡ ಉಮೇಶ್ ಕತ್ತಿಯವರು ಅವರೀಗ ದಿವಂಗತರಾಗಿದ್ದಾರೆ. ಅವರಿದ್ದಂಥ ಸಂದರ್ಭದಲ್ಲಿ ಕೂಡ ಮತ್ತೆ ಮತ್ತೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಅವಾಗ ಅವಾಗ ಮಾತಾಡ್ತಾ ಇದ್ರು, ಪತ್ರಿಕೆ ಹೇಳಿಕೆಗಳನ್ನು ಕೊಡ್ತಾ ಇದ್ರು, ಒಂದಷ್ಟು ಹೋರಾಟಗಳನ್ನು ಕೂಡ ಅವರು ರೂಪಿಸ್ತಾ ಇದ್ರು. ಆದರೆ ಇವತ್ತು ಈ ವಿಷಯದ ಬಗ್ಗೆ ನಾನು ಮಾತಾಡೋದು ಬೇಡ ಅನ್ಕೊಂಡೆ. ಯಾಕೆಂತಂದ್ರೆ ನಾವೇ ಈ ಸುದ್ದಿಯನ್ನು ಯಾಕೆ ಬೇರೆಯವ್ರಿಗೆ ತಲುಪಿಸ್ಬೇಕಂತೇಳಿ. ಆದರೆ ಇದು ಒಬ್ಬರು ಧ್ವನಿಗೂಡಿಸಿದ್ರೆ ಪರವಾಗಿರ್ಲಿಲ್ಲ. ಆದರೆ ಈಗ ಬಂದು ಇವತ್ತು ಬೆಳಗ್ಗೆ ನಾನು ಒಂದಷ್ಟು ಪತ್ರಿಕೆಗಳಲ್ಲಿ ಓದಿದಾಗ ದಕ್ಷಿಣ Karnataka ಕೂಡ ಸಪರೇಟ್ ರಾಜ್ಯ ಬೇಕಂತೇಳಿ ಒತ್ತಾಯವನ್ನು ಮಾಡಿದ್ದಾರೆ. ಅಂದ್ರೆ ಇಷ್ಟು ದಿನ ಉತ್ತರ Karnataka ದವ್ರು ಅಷ್ಟೇ ಕೇಳ್ತಾ ಇದ್ರು, ಅದಕ್ಕಷ್ಟು ಮನ್ನಣೆ ಯಾರೂ ಕೊಟ್ಟಿರ್ಲಿಲ್ಲ. ಯಾಕೆಂತಂದ್ರೆ ಚಿಂತಕರಾಗಿರುವಂಥವ್ರು, ವಿದ್ಯಾವಂತರು ಯಾರಿದ್ದಾರೋ ಎಲ್ಲರೂ ಕೂಡ ಅಖಂಡ Karnataka ವನ್ನೇ ಕೇಳ್ತಿರೋ ಸಂದರ್ಭದಲ್ಲಿ ಇದೇ ಮೊದಲ ಬಾರಿಗೆ ಇಲ್ಲಿ ಉಳಿದ ಜಿಲ್ಲೆಗಳೆಲ್ಲ ಸೇರಿಸಿ ಮೈಸೂರು ರಾಜ್ಯ ಅಥವಾ ದಕ್ಷಿಣ ಕರ್ನಾಟಕ ಅಂತ ಮಾಡಿ ಅಂತೇಳಿ ಮೈಸೂರು ರಾಜ್ಯ ರಚನಾ ಒತ್ತಾಯ ಸಮಿತಿ ಅನ್ನೋ ಒಂದು ಸಮಿತಿ ಆಗ್ರಹಿಸಿದೆ. ಅದು ಕೂಡ ಒಂದು ಪತ್ರಿಕೆಯಲ್ಲಿ ಬಂದಿದೆ. ಅಲ್ಲಿಗೆ ಉತ್ತರ ಕರ್ನಾಟಕ ಕೊಡಿ ಅಂತೇಳಿ ಅವ್ರು ಕೇಳಿದ್ರೆ, ದಕ್ಷಿಣ ಕರ್ನಾಟಕ ಕೊಡಿ ಅಂತ ಇವ್ರು ಕೇಳಕ್ಕೆ ಪ್ರಾರಂಭ ಮಾಡಿದರೆ, ಅಲ್ಲಿಗೆ ಇಬ್ಬರ ಕಡೆಯಿಂದ ಕೂಡ ಇದು ಒತ್ತಾಯ ಬರೋ ಬರ್ತಾ ಇರುವಂಥದ್ದು ಇದು ಯಾಕೋ ಸರಿ ಅನಿಸ್ಲಿಲ್ಲ ಅನ್ನುವಂಥದ್ದು ನಮ್ಮ ಅನಿಸಿಕೆ. ಯಾಕೆಂತಂದ್ರೆ ಕರ್ನಾಟಕ ಅನ್ನುವಂಥದ್ದು ಅದು ಬರೀ ಒಂದು ರಾಜ್ಯ ಅಷ್ಟೇ ಅಲ್ಲ, ಎಲ್ಲಾ ಕನ್ನಡಿಗರ ಹೆಮ್ಮೆ. ಅದು ಅಖಂಡವಾಗಿರ್ಬೇಕು, ಅಖಂಡ ಕರ್ನಾಟಕವಾಗಿರ್ಬೇಕು ಅನ್ನುವಂಥದ್ದು ಎಲ್ಲರೂ ಕೂಡ ಕೇಳ್ತಾ ಇರುವಂಥದ್ದು. ಆದರೆ ಈ ಉತ್ತರ ಕರ್ನಾಟಕದಿಂದ ಮೊದಲಿಂದ ಅವ್ರು ಕೇಳ್ತಾ ಇರುವಂಥದ್ದು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತೇಳಿ. ಈ ಅಭಿವೃದ್ಧಿ ಯಾಕಾಗಿಲ್ಲ ಅನ್ನೋದ್ರ ಬಗ್ಗೆ ಈಗ ನಾವು ನೋಡೋದಾದ್ರೆ, ಇಲ್ಲಿ ಯಾರೆಲ್ಲ ಅಲ್ಲಿಂದ ಗೆದ್ದು ಬರ್ತಾರೋ ಶಾಸಕರುಗಳಾಗ್ತಾರೆ, ಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಉತ್ತರ ಕರ್ನಾಟಕದಿಂದ ಆಗಿದ್ದಾರೆ. ಅವರು ಅಧಿವೇಶನ ನಡೆಯುವಾಗ ಸದನದಲ್ಲಿ ಆ ಭಾಗಗಳಿಗೆ ಬೇಕಾದಂತ ಅನುದಾನವನ್ನ ಎಷ್ಟು ಬೇಕೋ ಅಷ್ಟು ಸರ್ಕಾರದ ಜೊತೆ ಮಾತಾಡಿ ಅವರು ಕೇಳಬಹುದಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಶಾಸಕರಿದ್ದಾರೆ, ಅವ್ರು ಕೇಳ್ಬೋದಾಗಿತ್ತು. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಅವ್ರು ಕೇಳ್ಬೋದಾಗಿತ್ತು, ಅದನ್ನೆಲ್ಲ ಪಡ್ಕೋಬೋದಾಗಿತ್ತು. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಸರ್ಕಾರ ಅನ್ನುವಂಥದ್ದು ಏನು ನಮ್ಮ ಶಾಸಕರಿದ್ದಾರೋ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೂ ಕೂಡ ಅನುದಾನವನ್ನ ಸಮಾನವಾಗಿ ಹಂಚುವಂತದ್ದಾಗತ್ತೆ. ಯಾ ಒಂದು ವೇಳೆ ಯಾವ ಪಕ್ಷ ಇದೆ ಅವರಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ಬೋದು. ಒಂದ್ಸಾರಿ ಬಿಜೆಪಿ ಇದ್ದಾಗ ಬಿಜೆಪಿ ಶಾಸಕರಿಗೆ ಹೆಚ್ಚು ಅನುದಾನ ಅನುದಾನ ಬಂದಿರುತ್ತೆ, ಕಾಂಗ್ರೆಸ್ ಶಾಸಕರಿದ್ದಾಗ ಕಾಂಗ್ರೆಸ್ ಶಾಸಕರಿಗೆ ಹೆಚ್ಚು ಅನುದಾನ ಬಂದಿರುತ್ತೆ. ಅದರ ಜೊತೆಗೆ ಒಬ್ಬ ಶಾಸಕರಿಗೆ ಇಂತಿಷ್ಟು ಅನುದಾನ ಅಂತ ಕೊಡ್ಲೇಬೇಕಂತ ಅದು ಕೊಟ್ಟೆ ಕೊಟ್ಟಿರ್ತಾರೆ. ಇದೆಲ್ಲ ತಗೊಂಡು ಇವರು ಅಲ್ಲಿ ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಎಲ್ಲ ಕಮ್ಮಿ ಬಂದಾಗ ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲೇ ಅಲ್ಲಿ ಅಧಿವೇಶನವನ್ನು ಮಾಡ್ತಾರೆ. ಆ ಭಾಗದಲ್ಲಿ ಅಧಿವೇಶನ ಆದಂತ ಸಂದರ್ಭದಲ್ಲಿ ಹೆಚ್ಚು ಚರ್ಚೆಗೆ ಬರುವಂತದ್ದೇ ಉತ್ತರ ಕರ್ನಾಟಕದ ಬಗ್ಗೆ. ಆ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಸಂದರ್ಭದಲ್ಲಿ ಅಲ್ಲಿ ಶಾಸಕರು, ಸಚಿವರುಗಳು ಮಾತಾಡಿ ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಆದರೆ ಇವರು ಅದ್ರ ಬಗ್ಗೆ ಮಾತಾಡಲ್ಲ. ಯಾಕೆಂತಂದ್ರೆ ಇವ್ರಿಗೆ ಅಭಿವೃದ್ಧಿನೇ ಬೇಕಾಗಿತ್ತು. ಉತ್ತರ ಕರ್ನಾಟಕ ಅಭಿವೃದ್ಧಿ ಆದ್ರೆ ಸಾಕು ಅನ್ಕೊಳಂಗಿದ್ರೆ ಅಲ್ಲಿ ಮಾತಾಡಬಹುದಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವನ್ನು ಒತ್ತಾಯ ಮಾಡಬಹುದಾಗಿತ್ತು, ಹೋರಾಟಗಳನ್ನ ರೂಪಿಸಬಹುದಾಗಿತ್ತು. ಆದರೆ ಅಲ್ಲಿನ ಜನಪ್ರತಿನಿಧಿಗಳಿಗೆ ಅದು ಅಭಿವೃದ್ಧಿ ಆಗೋದಕ್ಕಿಂತ ಹೆಚ್ಚಿನದಾಗಿ ಆ ಇವರಲ್ಲಿ ರಾಜಕೀಯವಾಗಿ ಇವರ ಬೆಳೆ ಬೇಯಿಸ್ಕೊಳ್ಳಿಕ್ಕೆ, ಒಂದಷ್ಟು ಜನ ಮುಖ್ಯಮಂತ್ರಿನ ಕನಸನ್ನ ಕಾಣ್ಲಿಕ್ಕೆ, ತಿರುಕನ ಕನಸನ್ನ ಕಾಣ್ಲಿಕ್ಕೆ, ಪ್ರತ್ಯೇಕ ರಾಜ್ಯ ಆದ್ರೆ ನಾವು ಕೂಡ ಮುಖ್ಯಮಂತ್ರಿಗಳಾಗ್ಬೋದು, ನಮ್ಮ ಇತಿಹಾಸ ಅಲ್ಲಿ ಹೆಸರಾಗಿ ನಿಂತು ಬಿಡುತ್ತೆ, ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಆದಾಗ ನಾನು ಮೊದಲು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಒಂದಷ್ಟು ಜನ ಕನಸನ್ನ ಕಾಡ್ತಾ ಕನ್ನಡಿಗರನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಯಾರು ಧ್ವನಿಯನ್ನು ಗೂಡಿಸಬಾರದು. ಯಾಕೆ ಅಂತಂದ್ರೆ ಅಖಂಡ ಕರ್ನಾಟಕ ಅನ್ನುವಂಥದ್ದು ನಮಗೆ ಸ್ವತಂತ್ರ ಬಂದಾಗಿಂದ ಕೂಡ, ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆದಾಗಿಂದ ಕೂಡ ನಾವು ಒಗ್ಗಟ್ಟಾಗಿದ್ದೀವಿ. ಈ ಒಗ್ಗಟ್ಟನ್ನು ಹಿಂಗೆ ಮುಂದುವರಿಸಿದಾಗ್ಲೇ ನಾವು ಕೇಂದ್ರ ಸರ್ಕಾರದಿಂದ ಸಿಗಬೇಕಾದಂತ ಅನುದಾನವನ್ನಾಗ್ಲಿ ಇಲ್ಲ ಕೇಂದ್ರ ಸರ್ಕಾರವನ್ನ ನಾವು ಒತ್ತಾಯ ಮಾಡ್ಲಿಕ್ಕಾಗ್ಲಿ ಅನುಕೂಲ ಆಗುತ್ತೆ. ಯಾವಾಗ ರಾಜ್ಯಗಳು ವಿಂಗಡಣೆ ಆಗುತ್ತೋ ಆಗ ನಾವು ಅಸ್ತಿತ್ವವನ್ನೇ ನಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ಳಕ್ಕೆ ಕಳ್ಕೊಂತೀವಿ. ಯಾಕೆ ಅಂತಂದ್ರೆ ಉದಾಹರಣೆಗೆ ಈಗ ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ ಇದೆ. ಅದು ಅಖಂಡ ರಾಜ್ಯವಾಗಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಎಲ್ಲಾ ಕೂಡ ಒಗ್ಗಟ್ಟಾಗಿದ್ದಾಗ ಎಲ್ಲರೂ ಕೂಡ ಅಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯವಾಗಿತ್ತು. ಆದರೆ ಇಲ್ಲಿ ತೆಲಂಗಾಣ ಅಂತೇಳಿ ಒಂದು ರಾಜ್ಯ ಮಾಡಿದ್ರು. ಆವಾಗ ಅಲ್ಲಿ ತೆಲುಗು ಭಾಷೆ ಮಾತಾಡುವಂತ ಎರಡು ರಾಜ್ಯಗಳಾಯ್ತೆ ಹೊರತು ಅಲ್ಲಿ ಹೇಳ್ಕೊಳ್ಳುವಷ್ಟು ಮಟ್ಟಿಗೆ ತೆಲಂಗಾಣ ಅಭಿವೃದ್ಧಿ ಆಗಿಲ್ಲ, ಈ ಕಡೆ ಆಂಧ್ರ ಪ್ರದೇಶ ಕೂಡ ಅಭಿವೃದ್ಧಿ ಆಗಿಲ್ಲ. ಅವರಲ್ಲೇ ಈಗ ಒಡಕುಂಟಾಗಿ ಆ ರಾಜ್ಯಗಳ ಬಗ್ಗೆ ಅವ್ರಿಗೆ ಗಮನ ಕೊಡ್ಲಿಕ್ಕೆ ಆಗ್ತಾನೆ ಇಲ್ಲ. ಹಾಗಾಗಿ ಇಲ್ಲಿ ಕರ್ನಾಟಕದಲ್ಲಿ ಕೂಡ ಅಷ್ಟೇ, ಇವರೇನಾದರೂ ಇವರ ರಾಜಕೀಯದ ಬೆಳೆ ಬಯಸ್ಕೊಳ್ಳಿಕ್ಕೆ ಏನಾದರೂ ಸಪರೇಟ್ ರಾಜ್ಯ ಬೇಕಂತೇಳಿ ಒತ್ತಾಯ ಮಾಡಿ ಇವರು ಹೋದ್ರೆ ಖಂಡಿತವಾಗಿದ್ದು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಈಗ ಇನ್ನೂ ಅಭಿವೃದ್ಧಿ ಆಗ್ಬೇಕಂತಂದ್ರೆ ವರ್ಷಕ್ಕೆ ಸುಮಾರು ನಾಲ್ಕೂವರೆ ಕೋಟಿಯಷ್ಟು ಜಿ ಎಸ್ ಟಿ ದುಡ್ಡನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಆದ್ರೆ ಅವರು ನಮಗೆ ಬರೀ ಐವತ್ತು ಸಾವಿರ ಐವತ್ತಾರು ಸಾವಿರ ಅಷ್ಟು ಮಾತ್ರ ನಮಗೆ ರಿಟರ್ನ್ ಕೊಡ್ತಿದ್ದಾರೆ ಜಿ ಎಸ್ ಟಿ ದುಡ್ಡನ್ನ. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿರುವಂತಹ ಶಾಸಕರು ಮತ್ತೆ ಸಂಸದರು ಆ, ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿ ಅವ್ರಿಗೆ ಬೇಕಾದಂತ ಅಭಿವೃದ್ಧಿಗೆ ಪೂರಕವಾದಂತ ಅನುದಾನವನ್ನ ತಂದು ಅಭಿವೃದ್ಧಿ ಮಾಡಬಹುದು. ಆದರೆ ಅಲ್ಲಿನ ಉತ್ತರ ಕರ್ನಾಟಕದ ಒಂದಷ್ಟು ಜನ ಏನು ಮುಗ್ಧರು ಅಮಾಯಕ ಜನರಿದಾರೋ ಅವ್ರನ್ನ ಮರಳು ಮಾಡೋದು ಬಿಟ್ಟು ಬಿಟ್ಟು ಇವ್ರು ಇವರನ್ನ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಈಗ ನಾನು ಕೇಳ್ಪಟ್ಟ ಮಟ್ಟಿಗೆ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಹೆಚ್ಚು ಶಿಕ್ಷಣ ಸಂಸ್ಥೆಗಳಿರುವಂತದ್ದೆಲ್ಲ ರಾಜಕೀಯ ಜನಪ್ರತಿನಿಧಿಗಳದೇ ಇರುವಂತದ್ದು. ಇವರು ಶಿಕ್ಷಣ ಸಂಸ್ಥೆಗಳು ಮಾಡ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಕಾಲೇಜುಗಳನ್ನ ಮಾಡ್ಕೊಂಡಿದ್ದಾರೆ, ಇವರಿಗೆ ಬೇಕಾದಂತ ಯೂನಿವರ್ಸಿಟಿಗಳನ್ನ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಮಾಡ್ಕೊಂಡು ಇವರು ಅಭಿವೃದ್ಧಿಯಾಗಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲ್ಲ ಅಂತ ಹೇಳಿ ಮಾತಾಡ್ತಾರೆ. ಅಲ್ಲಿ ಜನರಲ್ಲಿ ಹೋಗಿ ಭಾಷಾ ವಿಚಾರವಾಗಿ ಮಾತಾಡೋದು ಬಿಟ್ಟು ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ತಂದಿಟ್ಟು ಇವರು ರಾಜಕೀಯವನ್ನ ಮಾಡ್ತಾ ಬಂದಿರುವಂತವ್ರು ಇವತ್ತು ಕರ್ನಾಟಕವನ್ನ ಇಬ್ಬಾಗ ಮಾಡಿ ಕೊಟ್ಟಿರುವಂತದ್ದು ನಿಜವಾಗ್ಲೂ ಕೂಡ ಇದು ಖಂಡನೀಯ. ಇದು ಯಾವುದೇ ಕಾರಣಕ್ಕೂ ಕೂಡ ಯಾವ ಕನ್ನಡಿಗರು ಸಹ ಇದಕ್ಕೆ ಸಪೋರ್ಟ್ ಮಾಡಬಾರದು. ಯಾಕಂತಂದ್ರೆ ಕನ್ನಡ ಅನ್ನುವಂಥದ್ದು ಒಂದು ಭಾಗ, ಒಂದು ಪ್ರದೇಶ, ಇದು ಹಿಂಗೆ ಮುಂದುವರಿಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಈಗ ನಾನು ಈಗಾಗಲೇ ಹೇಳಿದೆ ಏನಂತ, ಆ, ದಕ್ಷಿಣ ಕರ್ನಾಟಕವನ್ನ ಕೂಡ ಸಪರೇಟ್ ಕೇಳ್ತಿದ್ದಾರೆ ಅಂತೇಳಿ. ಅವ್ರೇನ್ ಮಾಡ್ತಿದಾರೆ ಈಗ ಮೈಸೂರು ರಾಜ್ಯ ಅಂತೇಳಿ ರಚನೆ ಮಾಡಿ ಅಥವಾ ದಕ್ಷಿಣ ಕರ್ನಾಟಕ ಅಂತೇಳಿ ಮಾಡಿ ಅಂತ. ನೋಡಿ, ಇವರು ಯಾವ ಜಿಲ್ಲೆಗಳನ್ನ ಸೇರ್ಸ್ಕೊಂತಿದ್ದಾರೆ ಇಲ್ಲಿ ಅಂತಂದ್ರೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ರಾಮನಗರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಹಾಸನ, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ದಾವಣಗೆರೆ ಮತ್ತೆ ಉತ್ತರ ಕನ್ನಡ. ಈ ಜಿಲ್ಲೆಗಳನ್ನ ಒಳಗೊಂಡು ಇದು ದಕ್ಷಿಣ ಕನ್ನಡ, ದಕ್ಷಿಣ ಕರ್ನಾಟಕ ಅಂತಾದ್ರೂ ಮಾಡಿ, ಇಲ್ಲ ಅಂತಂದ್ರೆ ಮೈಸೂರು ರಾಜ್ಯ ಅಂತಾದ್ರೂ ಮಾಡಿ ಅಂತೇಳಿ ಇವರು ಒತ್ತಾಯವನ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕೆಂತಂದ್ರೆ ಈ ಮೊದಲು ಇದು ನಮ್ಮ ಕರ್ನಾಟಕ ಮೈಸೂರು ರಾಜ್ಯ ಅಂತಾನೆ ಇತ್ತು. ಇದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತೇಳಿ ದೇವರಾಜ ಅರಸು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಆದ ಮೇಲೆ ಮತ್ತೆ ಮೈಸೂರು ರಾಜ್ಯ ಮಾಡುವಂಥದ್ದು, ಮತ್ತೆ ಆ ಕಡೆ ಉತ್ತರ ಕರ್ನಾಟಕ ಅಂತ ಹೇಳಿ ಈ ಎಲ್ಲಾ ಕೂಡ ಗೊಂದಲಗಳಾಗುವಂಥದ್ದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದರ ಬಗ್ಗೆ ಯಾರು ವಿದ್ಯಾವಂತರು, ಪ್ರಜ್ಞಾವಂತರು, ಈ ಕನ್ನಡಪರ ಹೋರಾಟಗಾರರು ಇದರ ಬಗ್ಗೆ ದನಿಗೂಡಿಸಿ ಯಾರು ಈ ಜನರಲ್ಲಿ ಒಡಕುಂಟು ಮಾಡುವಂತ ಕೆಲಸ ಮಾಡ್ತಿದಾರೋ ಅವ್ರಿಗೆ ಸರಿಯಾದಂತ ಬುದ್ಧಿ ಕಲಿಸ್ಬೇಕನ್ನುವಂಥದ್ದು ನಾನು ಈ ವಿಡಿಯೋ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅಖಂಡ ಕರ್ನಾಟಕ ಅನ್ನುವಂಥದ್ದು ನಮ್ಮೆಲ್ಲರ ಆಸ್ತಿ, ನಮ್ಮ ಸೊತ್ತು, ಅದು ನಮ್ಮ ಹೆಮ್ಮೆ.
ಅದನ್ನ ಹಂಗೆ ಮುಂದುವರಿಸಬೇಕು. ಯಾಕೆಂತಂದ್ರೆ ಈಗಲೇ ನಮ್ಮ ರಾಜ್ಯದ ಸುತ್ತಮುತ್ತಲಿರುವಂತವ್ರು ನಮ್ಮನ್ನ ಕಿತ್ತು ತಿಂತಿದ್ದಾರೆ. ಒಂದು ಕಡೆ ತಮಿಳರ ಕಾಟ ಇದೆ, ಒಂದು ಕಡೆ ಮರಾಠಿಗರಿದ್ದಾರೆ, ಒಂದು ಕಡೆ ಮಲಯಾಳಿ ಇದ್ದಾರೆ, ಇನ್ನೊಂದು ಕಡೆ ತೆಲುಗು ಭಾಷೆನವರಿದ್ದಾರೆ. ಇಷ್ಟೂ ರಾಜ್ಯಗಳವರು ನಮ್ಮ ರಾಜ್ಯವನ್ನ ನಮ್ಮ ನೀರಿಗಾಗ್ಲಿ ನೆಲಕ್ಕಾಗ್ಲಿ ಭಾಷೆಗಳಿಗೆ ಕಿತ್ತು ತಿಂತಾ ಇರ್ಬೇಕಾದ್ರೆ ಇನ್ನು ನೀವು ಇವರು ಪ್ರತ್ಯೇಕ ರಾಜ್ಯಗಳ ಬಗ್ಗೆ ಕೂಗೆತ್ತಿದಾಗ ಬೇರೆಯವರು ತಮ್ಮ ಬೇಳೆನ ಬಯಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇವತ್ತು ಬೆಂಗಳೂರಿಗೆ ಆ, ಪ್ರತಿದಿನ ಸಾವಿರಾರು ಜನ ಬಂದು ಇಲ್ಲಿ ಉದ್ಯೋಗ ಹುಡ್ಕೊಂತ ಇದ್ರೆ, ಉತ್ತರ ಭಾರತದವರು ಬರ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ಕೆಲಸಗಳಿಲ್ಲ. ಅಂತ ಸಂದರ್ಭದಲ್ಲಿ ಇಂಥವೆಲ್ಲ ಬರುವಂತದ್ದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು ನಾನು ಈ ವಿಡಿಯೋ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಆ, ತಾವು ಅಷ್ಟೇ, ಯಾರು ಈ ವಿಡಿಯೋ ಎಲ್ಲ ನೋಡ್ತಿರೋ ತಾವು ಅಷ್ಟೇ ಈ ಪ್ರತ್ಯೇಕತೆ ಕೂಗದ ಬಗ್ಗೆ ತಮಗೇನು ಅನ್ಸುತ್ತದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.